ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, Shobha Venkat Vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಧನತ್ರಯೋದಶಿ ಅಥವಾ Dhanteras ಅಂದರೆ ಏನು? ಧನತ್ರಯೋದಶಿಯನ್ನು ಯಾವ ದಿನ ಆಚರಿಸ್ತಾರೆ, ಯಾವ ಸಮಯದಲ್ಲಿ ಆಚರಿಸಬೇಕು ಅನ್ನೋದನ್ನು ತಿಳಿಯೋಣ. ಧನ್ವಂತರಿ ಅಂದರೆ ಯಾರು? ಈ ದಿನ ಯಾರನ್ನ ಪೂಜಿಸ್ತಾರೆ? ಧನ್ವಂತರಿ ದೇವತೆಯನ್ನು ಪೂಜಿಸಿದರೆ ಈ ದಿನ ಆರೋಗ್ಯ ಸಿಗುತ್ತಾ? ಧನತ್ರಯೋದಶಿ ದಿನ ಯಮನನ್ನ ಯಾಕೆ ಪೂಜೆ ಮಾಡಬೇಕು? ಯಮದೀಪ ಅಂದರೆ ಏನು? ಧನತ್ರಯೋದಶಿ ದಿನ ಮನೆಗೆ ಯಾವೆಲ್ಲ ಹೊಸ ವಸ್ತುಗಳನ್ನು ಖರೀದಿಸಬಹುದು? ಇದರಿಂದ ಅದೃಷ್ಟ ಸಮೃದ್ಧಿ ದೊರಕುತ್ತಾ? ಏನಿದು ಧನತ್ರಯೋದಶಿ? ಈ ಪೂಜೆಯ ಮಹತ್ವದ ಬಗ್ಗೆ ತಿಳಿಯೋಣ. ದೀಪಾವಳಿಯ ಮೊದಲನೇ ದಿನವಾದ ಧನತ್ರಯೋದಶಿ ಅಥವಾ Dhanteras ಎಂದು ಕರೀತಾರೆ. ಈ ದಿನವನ್ನು ಸಂಪತ್ತು ಮತ್ತು ಸಮೃದ್ಧಿಗೆ ಮಂಗಳಕರ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನದ ಪ್ರಾಮುಖ್ಯತೆ ಏನಂದರೆ, ಆರೋಗ್ಯ ಮತ್ತು ಔಷಧದ ದೇವರು ಧನ್ವಂತರಿ ಮತ್ತು ಸಂಪತ್ತಿನ ದೇವತೆಯಾದ ಶ್ರೀಲಕ್ಷ್ಮಿ ಮತ್ತು ಕುಬೇರನನ್ನು ಪೂಜಿಸಲಾಗುತ್ತದೆ. ಧನತ್ರಯೋದಶಿ ಅಥವಾ Dhanteras ಅಂದರೆ ಏನು, ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ದೀಪಾವಳಿಯ ಮೊದಲನೇ ದಿನ ಇದನ್ನ ಧನತ್ರಯೋದಶಿ ಅಥವಾ Dhanteras ಅಂತ ಕರೀತಾರೆ. ಕುಟುಂಬಗಳು ಲಕ್ಷ್ಮೀ ದೇವತೆ, ಕುಬೇರ ಮತ್ತು ಧನ್ವಂತರಿ ಸಂಪತ್ತು, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಹಾಗೆ ಈ ದಿನ ಅನೇಕ ಕುಟುಂಬಗಳಲ್ಲಿ ಪ್ರಗತಿ ಮತ್ತು ಸಂಕೇತವಾಗಿ ಮನೆಗೆ ಹೊಸ ವಸ್ತುಗಳನ್ನು ಖರೀದಿಸ್ತಾರೆ. ನಿಮ್ಮ ಬಜೆಟ್ಗೆ ತಕ್ಕ ಹಾಗೆ ನೀವು ಖರೀದಿಸಬಹುದು. ಚಿನ್ನ ಅಥವಾ ಬೆಳ್ಳಿ ಅಂದರೆ ಸ್ಥಿರತೆ ಮತ್ತು ಉಳಿತಾಯದ ಸಂಕೇತ ಅಂತ ಹೇಳ್ಬಹುದು. ಇನ್ನು ಮತ್ತು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನು ಶುದ್ಧತೆ ಮತ್ತು ದೈನಂದಿನ ಬಳಕೆಗೆ ಸಂಬಂಧಿಸಿದೆ ಅಂತ ಹೇಳ್ಬೋದು. ಇದಿಷ್ಟನ್ನು ಖರೀದಿ ಮಾಡಿದಾಗ ಒಳಗೆ ತೆಗೆದುಕೊಳ್ಳುವ ಮೊದಲು ಅಕ್ಕಿ ಅಥವಾ ಶುದ್ಧ ನೀರಿನಿಂದ ಇದನ್ನು ತುಂಬಿಸಿ ಮನೆಯೊಳಗೆ ತೆಗೆದುಕೊಂಡು ಹೋಗಬೇಕು. ಗೋಮತಿ ಚಕ್ರ, ಕಮಲದ ಬೀಜ, ಅರಿಶಿಣದ ಕೊಂಬು, ಕೊತ್ತಂಬರಿ ಬೀಜ, ಹೀಗೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಬೀಜಗಳನ್ನು ಕೆಲವರು ಇವುಗಳನ್ನು ಬೆಳವಣಿಗೆಗಾಗಿ ಲಾಕರ್ ಅಥವಾ ಅಡಿಗೆ ಮನೆಗಳಲ್ಲಿ ಇಡುತ್ತಾರೆ. ಲಕ್ಷ್ಮೀ ಗಣೇಶನ ವಿಗ್ರಹಗಳು ದೀಪಾವಳಿಯಂದು ಲಕ್ಷ್ಮೀ ಪೂಜೆಗಾಗಿ ಖರೀದಿಸಬಹುದು. ಇನ್ನು ಆರೋಗ್ಯದ ಅವಶ್ಯಕತೆಗಳಿಗಾಗಿ ಆಯುರ್ವೇದದ ಪುಸ್ತಕಗಳು ಅಥವಾ ಪ್ರಥಮ ಚಿಕಿತ್ಸಾ ಕಿಟ್ಟು ಅಥವಾ ಭಗವಾನ್ ಧನ್ವಂತರಿಯನ್ನು ಗೌರವಿಸಲು ಆರೋಗ್ಯಕರವಾದ ದಿನಸಿಗಳನ್ನು ಮನೆಗೆ ತೆಗೆದುಕೊಂಡು ಹೋಗಬಹುದು ಅಥವಾ ನೀವು ಇಷ್ಟಪಡುವಂಥ ವಾಹನಗಳನ್ನು ಕೂಡ ಖರೀದಿಸಬಹುದು. ಹಾಗೆ ಜನರು ಈ ದಿನದಂದು ಉಪ್ಪನ್ನು ಏಕೆ ಖರೀದಿಸ್ತಾರೆ ಗೊತ್ತಾ? ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಮತ್ತು ಮನೆಗೆ ಸಮೃದ್ಧಿ ಬರುತ್ತದೆ ಎಂಬ ನಂಬಿಕೆಯಿಂದ. ಸಾಂಪ್ರದಾಯಿಕವಾಗಿ ಉಪ್ಪು ಶುದ್ಧೀಕರಣ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಈ ಹಬ್ಬದಂದು ಋತುವಿನ ಹೊಸ ಮತ್ತು ಸಮೃದ್ಧ ಆರಂಭಕ್ಕಾಗಿ ಈ ವಸ್ತುವನ್ನು ಅಂದರೆ ಉಪ್ಪನ್ನು ಖರೀದಿಸ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಹದಿನೆಂಟನೇ ತಾರೀಕಿನಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಧನತ್ರಯೋದಶಿ ಬಂದಿದೆ. ಧನ್ತೆರಸ್ ಅಂತ ಅಂದರೆ ಏನು? ಈ ಪದದ ಅರ್ಥ ಧನ್ ಅಂದರೆ ಸಂಪತ್ತು ಅಂತ, ಹಾಗೆ ತೆರಸ್ ಎಂದರೆ ಚಂದ್ರಮಾಸದ ಹದಿಮೂರನೇ ದಿನ. ಧನ್ತೆರಸ್ ದಿನದಂದು ಮನೆಗೆ ಬೆಳಕನ್ನು ಆಹ್ವಾನಿಸುವುದರಿಂದ ಅದೃಷ್ಟ ಬರುತ್ತದೆ ಎನ್ನೋ ನಂಬಿಕೆ ಜನರಲ್ಲಿ. ಅದಕ್ಕಾಗಿಯೇ ಅನೇಕ ಜನರು ಸಂಜೆ ಬಾಗಿಲಲ್ಲಿ ದೀಪಗಳನ್ನು ಹಚ್ಚುತ್ತಾರೆ. ಈ ದಿನವೂ ಆಯುರ್ವೇದದ ದೇವರು ಆರೋಗ್ಯದ ಅಮೃತದೊಂದಿಗೆ ಕಾಣಿಸಿಕೊಂಡಿದ್ದಾರೆ. ಅಂದರೆ ಆಯುರ್ವೇದದ ದೇವರು ಅಮೃತ ಕಲಶವನ್ನು ಹಿಡಿದು ಕೈಯಲ್ಲಿ ಆಯುರ್ವೇದದ ಗಿಡಗಳ ಸಮೇತವಾಗಿ ಕಾಣಿಸಿಕೊಂಡಿದ್ದಾರೆ ಎಂಬ ನಂಬಿಕೆ ಜನರಲ್ಲಿದೆ. ಭಗವಾನ್ ಧನ್ವಂತರಿಯನ್ನ ಈ ದಿನ ಆರಾಧಿಸಿದರೆ ಆರೋಗ್ಯವನ್ನ ದಯಪಾಲಿಸ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಮುಹೂರ್ತ ಏನು ಅಂತ ಈಸಿಯಾಗಿ ನಾವು ತಿಳ್ಕೋಬೇಕು ಅಂತಂದರೆ, ಸಂಜೆ ಸಾಮಾನ್ಯವಾಗಿ ಪ್ರದೋಷ ಕಾಲದಲ್ಲಿ ಬರುತ್ತದೆ. ವೃಷಭ ಕಾಲ ಅತಿಕ್ರಮಿಸುವಾಗ ಧನ್ತೆರಸ್ ಮುಹೂರ್ತವನ್ನು ಕಂಡುಕೊಳ್ಬಹುದು. ಅಂದರೆ ಯಾವುದಾದ್ರೂ ಪಂಚಾಂಗಗಳನ್ನು ನೀವು ತಗೊಳ್ಳಿ, ಕ್ಯಾಲೆಂಡರ್ನ ತಗೊಳ್ಳಿ, ಆ ನಗರಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಹದಿನೆಂಟು ಅಕ್ಟೋಬರನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರದೋಷ ಕಾಲ ಮತ್ತು ವೃಷಭ ಕಾಲವನ್ನು ಗಮನದಲ್ಲಿ ಇಟ್ಕೊಳ್ಳಿ. ಉತ್ತಮ ಫಲಿತಾಂಶಕ್ಕಾಗಿ ಅತಿಕ್ರಮಣ ಸಮಯದಲ್ಲಿ ಧನ್ತೆರಸ್ ಅಥವಾ ಧನೋತ್ರಯೋದಶಿ ಪೂಜೆಯನ್ನು ಮಾಡಬಹುದು. ಎರಡು ಸಾವಿರದ ಇಪ್ಪತ್ತೈದರ ಹದಿನೆಂಟನೇ ತಾರೀಕು ಶನಿವಾರದಿಂದ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರಿಂದ ಭಾನುವಾರದ ತ್ರಯೋದಶಿ ಸ್ಟಾರ್ಟ್ ಆಗುವಂಥದ್ದು ಮಧ್ಯಾಹ್ನ ಹನ್ನೆರಡು ಐವತ್ತೆರಡರ ಒಳಗಡೆ. ಸಂಜೆ ಪೂಜಾ ಸಮಯದಲ್ಲಿ ಯಮದೀಪಕ್ಕಾಗಿ ಪ್ರವೇಶ ದ್ವಾರದಲ್ಲಿ ಅಂದರೆ ಹೊಸ್ತಿಲತ್ರ ದೀಪವನ್ನು ರೆಡಿ ಮಾಡಿ ಇಟ್ಕೋಬೇಕು. ಯಾಕೆ ಅಂತ ಹೇಳ್ತೀನಿ. ಧನ್ತೆರಸ್ ಅಥವಾ ಧನೋತ್ರಯೋದಶಿಯ ಪೂಜಾ ವಿಧಾನ ಹಂತ ಹಂತವಾಗಿ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪ್ರವೇಶ ದ್ವಾರ ಹೊಸ್ತಿಲ ಹತ್ರ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸ್ಕೋಬೇಕು. ಬಾಗಿಲಿನ ಬಳಿ ಸಣ್ಣ ಧನ್ತೆರಸ್ನ ರಂಗೋಲಿಗಳನ್ನು ಬಿಡಬೇಕು. ಅಂದರೆ ಲಕ್ಷ್ಮಿಗೆ ಸಂಬಂಧಪಟ್ಟ ಅಥವಾ ಕುಬೇರನಿಗೆ ಸಂಬಂಧಪಟ್ಟ ರಂಗೋಲಿಗಳನ್ನು ಹಾಕಬೇಕು. ಲಕ್ಷ್ಮಿ, ಗಣೇಶ, ಕುಬೇರ ಮತ್ತು ಧನ್ವಂತರಿ ದೇವಿಯ ವಿಗ್ರಹಗಳು ಅಥವಾ ಫೋಟೋಗಳನ್ನು ಪೂಜಾ ಸ್ಥಳಗಳಲ್ಲಿ ಇರಿಸಬೇಕು. ಕಲಶವನ್ನು ಶುದ್ಧ ನೀರು, ಮಾವಿನ ಎಲೆಗಳು ಮತ್ತು ತೆಂಗಿನಕಾಯಿಯಿಂದ ಹಾಗೆ ಹೂವುಗಳಿಂದ ಅಲಂಕರಿಸಬೇಕು. ದೀಪಗಳು ಮತ್ತು ಧೂಪಗಳನ್ನು ಹಚ್ಚಿ ಯಮದೀಪಕ್ಕಾಗಿ ಪ್ರವೇಶ ದ್ವಾರದಲ್ಲಿ ದೀಪವನ್ನು ಇರಿಸಿ. ಹೂವುಗಳು ಹಳದಿ, ಕುಂಕುಮ, ಅಕ್ಷತೆ ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಸರಳ ಪ್ರಾರ್ಥನೆ ಅಥವಾ ಲಕ್ಷ್ಮೀ ಹಾರತಿ, ಕೆಲವು ಮಂತ್ರ ಪಠಣೆಗಳನ್ನು, ಲಕ್ಷ್ಮೀ ಕುಬೇರ ಹಾಗೆ ಧನ್ವಂತರಿ ಮಂತ್ರ ಪಠಣೆಗಳನ್ನು ಓದಲೇಬೇಕು ಅಥವಾ ಸಣ್ಣ ಸಣ್ಣ ಕಥೆಗಳನ್ನು ಸಹ ಓದಬಹುದು. ಇನ್ನು ನೈವೇದ್ಯಕ್ಕಾಗಿ ಹಾಲಿನಿಂದ ತಯಾರಿಸಿದಂಥ ಪಾಯಸ ಅಥವಾ ಖೀರು, ಹಣ್ಣುಗಳು ಅಥವಾ ಮನೆಯಲ್ಲಿ ತಯಾರಿಸಿದ ಸಿಹಿ ತಿಂಡಿಗಳನ್ನು ನೈವೇದ್ಯವನ್ನು ನೀಡಬಹುದು. ಧನ್ವಂತರಿ ದೇವರು ಮತ್ತು ಶ್ರೀ ಲಕ್ಷ್ಮಿ ಹಾಗೆ ಕುಬೇರನಿಗೆ ಸಣ್ಣ ಆರತಿ ಮಾಡಿ ಆರೋಗ್ಯ, ಸಂಪತ್ತು ಮತ್ತು ಬುದ್ಧಿವಂತಿಕೆಗಾಗಿ ಪ್ರಾರ್ಥಿಸಿ. ಮನೆಯಲ್ಲಿ ಎಲ್ಲರಿಗೂ ಪ್ರಸಾದವನ್ನು ಹಂಚಿ. ಹಾಗೆ ಈ ದಿನವನ್ನು ಕೆಲವು ಪ್ರದೇಶಗಳಲ್ಲಿ ನೀರು ತುಂಬುವ ಹಬ್ಬ ಎಂದು ಕೂಡ ಕರೀತಾರೆ. ಈ ದಿನ ಸ್ನಾನದ ಮನೆಯಲ್ಲಿರುವ ಹಂಡೆಗಳು ಅಥವಾ ಪಾತ್ರೆಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸಿ ಹೊಸ ನೀರುಗಳನ್ನು ತುಂಬುತ್ತಾರೆ. ದೀಪಾವಳಿಯ ಎರಡನೇ ದಿನವಾದ ನರಕ ಚತುರ್ದಶಿಯ ದಿನ ಅಭ್ಯಂಜನ ಸ್ನಾನಕ್ಕಾಗಿ ನೀರು ತುಂಬುವ ಹಬ್ಬವನ್ನಾಗಿ ಹಿಂದೂ ಆಚರಿಸ್ತಾರೆ. ಧನ್ವಂತರಿ ಅಂದರೆ ಯಾರು, ಈ ದಿನ ಧನ್ವಂತರಿಯನ್ನು ಯಾಕೆ ಪೂಜಿಸ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಆಯುರ್ವೇದದ ದೃಷ್ಟಿಯಿಂದ ಆಶ್ವಯುಜ ಕೃಷ್ಣ ಪಕ್ಷ ತ್ರಯೋದಶಿಯು ಧನ್ವಂತರಿಯ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ಬಾರಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಹದಿನೆಂಟರಂದು ಶನಿವಾರ ಧನ್ವಂತರಿ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ವೈದ್ಯರು ಅಂದರೆ ಈ ವಿಶೇಷ ದಿನದಂದು ಧನ್ವಂತರಿಯನ್ನು ಪೂಜಿಸುತ್ತಾರೆ. ಹಾಗಾಗಿ ಧನತ್ರಯೋದಶಿ ಎಂದು ಕರೆಯಲ್ಪಡುವಂಥ Dhanteras ಐದು ದಿನಗಳ ದೀಪಾವಳಿ ಆಚರಣೆಯ ಮೊದಲ ದಿನವಾಗಿದೆ. ಈ Dhanteras ದಿನ ಸಂಪತ್ತಿನ ದೇವರು ಕುಬೇರನೊಂದಿಗೆ ಮಾತ್ರವಲ್ಲದೆ ಶ್ರೀಲಕ್ಷ್ಮಿ ಮಾತ್ರವಲ್ಲದೆ ಆರೋಗ್ಯದ ದೇವರಾದ ಧನ್ವಂತರಿಯ ಆರಾಧನೆಯನ್ನು ಮಾಡಲಾಗುತ್ತದೆ. ಈ ದಿನದಂದು ಆಯುರ್ವೇದ ದೇವರಾಗಿರುವ ಧನ್ವಂತರಿಯನ್ನು ಉತ್ತಮ ಆರೋಗ್ಯ ಹಾಗೂ ರೋಗಗಳಿಂದ ಪರಿಹಾರಕ್ಕಾಗಿ ಪೂಜಿಸಲಾಗುತ್ತದೆ. ಆರೋಗ್ಯಕ್ಕಾಗಿ ಪೂಜಿಸುವ ಈ ಧನ್ವಂತರಿ ಯಾರು? ಧನ್ವಂತರಿ ದೇವತೆಯು ಹಿಂದೂ ಸಂಪ್ರದಾಯದಲ್ಲಿ ವಿಷ್ಣುವಿನ ಅವತಾರದ ವೇದ ಹಾಗೂ ಪುರಾಣಗಳಲ್ಲಿ ದೇವತೆಗಳ ವೈದ್ಯನೆಂದು ಧನ್ವಂತರಿಯಲ್ಲಿ ಉಲ್ಲೇಖಿಸಿದೆ. ಈ ಧನ್ವಂತರಿಯ ಜಯಂತಿ ಅಥವಾ Dhanteras ಹಬ್ಬವನ್ನು ಆಚರಿಸುವುದರ ಹಿಂದೆ ಪುರಾಣಗಳ ಕಥೆಯೂ ಇದೆ. ದೇವರಾಜ ಇಂದ್ರನ ಅಸಭ್ಯ ವರ್ತನೆಯಿಂದಾಗಿ ಮಹರ್ಷಿ ದೂರ್ವಾಸರು ಮೂರು ಲೋಕಗಳಿಗೆ ಅಮರರಾಗುವಂತೆ ಶಾಪವನ್ನ ನೀಡುತ್ತಾರೆ. ಇದರಿಂದಾಗಿ ಅಷ್ಟಲಕ್ಷ್ಮಿ ಭೂಮಿಯಿಂದ ದೂರ ಹೋಗುತ್ತಾರೆ. ಇದರಿಂದ ಗಾಬರಿಯಾದ ದೇವತೆಗಳು ಮೂರು ಲೋಕಗಳಲ್ಲಿ ಶ್ರೀಗಳನ್ನು ಸ್ಥಾಪಿಸಲು ತ್ರಿದೇವರ ಬಳಿ ಹೋಗಿ ಈ ಬಿಕ್ಕಟ್ಟನ್ನು ಹೋಗಲಾಡಿಸಲು ಮನವಿ ಮಾಡಿದರು. ಈ ವೇಳೆಯಲ್ಲಿ ಶಿವನು ದೇವತೆಗಳಿಗೆ ಸಮುದ್ರ ಮಂಥನವನ್ನು ಸೂಚಿಸಿದನು. ಅದನ್ನು ದೇವತೆಗಳು ಮತ್ತು ರಾಕ್ಷಸರು ಸಂತೋಷದಿಂದ ಸ್ವೀಕರಿಸಿದರು. ಸಮುದ್ರ ಮಂಥನ ಮಾಡುವ ಪಾತ್ರದಲ್ಲಿ ಮಂದಾರಚಲ ಪರ್ವತವನ್ನು ಮುಖ್ಯವಾಗಿಸಿಕೊಂಡು ಸರ್ಪರಾಜನಾದ ವಾಸುಕಿಯನ್ನ ಹಗ್ಗವನ್ನಾಗಿಸಿಕೊಂಡರು. ಈ ವೇಳೆಯಲ್ಲಿ ವಾಸುಕಿಯ ಮುಖವನ್ನು ರಾಕ್ಷಸರಿಗೆ ನೀಡಲಾಯಿತು ಹಾಗೂ ಬಾಲವನ್ನು ದೇವತೆಗಳ ಹಿಡಿದು ಮಂಥನ ಮಾಡಲು ಪ್ರಾರಂಭಿಸಿದರು. ಸಾಗರದ ಮಂಥನದಿಂದ ಹದಿನಾಲ್ಕು ಪ್ರಮುಖ ರತ್ನಗಳು ಉತ್ಪತ್ತಿಯಾದವು. ಅದರಲ್ಲಿ ಭಗವಂತನ ಧನ್ವಂತರಿಯು ಹದಿನಾಲ್ಕನೆಯ ರತ್ನದ ರೂಪದಲ್ಲಿ ಕಾಣಿಸಿಕೊಂಡನು. ಅವರು ತನ್ನ ಕೈಯಲ್ಲಿ ಅಮೃತದ ಮಡಿಕೆಯನ್ನ ಹಿಡಿದುಕೊಂಡು ಭಗವಾನ್ ವಿಷ್ಣುವು ಅವರನ್ನ ದೇವತೆಗಳ ವೈದ್ಯ ಮತ್ತು ಸಸ್ಯಗಳು ಔಷಧೋಪಚಾರಗಳ ಅಧಿಪತಿಯನ್ನಾಗಿ ನೇಮಿಸಿದರು. ಇದರಿಂದಾಗಿ ಮರ ಗಿಡಗಳಿಗೂ ಚಿಕಿತ್ಸಾ ಶಕ್ತಿ ಹೊಂದಿರುತ್ತದೆ ಎಂದು ನಂಬಿಕೆ ಇದೆ. ಹಾಗಾಗಿ ಆರೋಗ್ಯದ ದೇವತೆಯಾಗಿ ಧನ್ವಂತರಿಯನ್ನ ಪೂಜಿಸಲಾಗುತ್ತದೆ. ಧನ್ವಂತರಿ ದೇವತೆಯು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದಿನ ಜನಿಸಿದರು. ಹಾಗಾಗಿ ಉತ್ತರ ಭಾರತದಲ್ಲಿ ಧನ್ವಂತರಿ ಜಯಂತಿಯನ್ನ ತ್ರಯೋದಶಿ ಎಂದು, Dhanteras ಎಂದು ಕರೆಯುತ್ತಾರೆ. ಹಾಗೆ ಧನ ತ್ರಯೋದಶಿ ಎಂದು ಯಮನ ದೀಪವನ್ನ ಯಾಕೆ ಹಚ್ಚಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ದೀಪಾವಳಿಯ ಮೊದಲನೇ ದಿನದಾದ ಧನತ್ರಯೋದಶಿಯಂದು ಯಮದೀಪವನ್ನು ಹಚ್ಚಲಾಗುವುದು. ಮನೆ ಮುಂದೆ ಹಚ್ಚಿಡುವ ಈ ದೀಪಕ್ಕೆ ತುಂಬಾನೇ ಮಹತ್ವವಿದೆ. ಈ ದಿನ ಯಮನನ್ನು ಪೂಜಿಸುವುದರ ಅಕಾಲಿಕ ಮರಣ ಭಯ ದೂರವಾಗುವುದು, ಹಾಗೆ ಯಮನ ಅನುಗ್ರಹ ದೊರೆಯುವುದು ಎಂಬ ನಂಬಿಕೆ ಇದೆ. ಧನತ್ರಯೋದಶಿಯಂದು ಯಮ ಪೂಜೆ ಮಾಡುವುದು ಅಥವಾ ಯಮ ದೀಪವನ್ನು ಹಚ್ಚುವುದರ ಸಂಪೂರ್ಣ ವಿಡಿಯೋವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಕುಟುಂಬದಲ್ಲಿ ಧನತ್ರಯೋದಶಿ ಹಬ್ಬವನ್ನು ಸಂತೋಷದಿಂದ ಆಚರಿಸಿ, ಸಂತೋಷದ ದಿನವನ್ನ ಕಳೆಯಿರಿ. ಹಾಗೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.